ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚಂದನ ಅಂತ. ನಾನು ನೀ ಇರಲು ಜೊತೆಯಲ್ಲಿ ಸ್ಟಾರ್ ಸುವರ್ಣದಲ್ಲಿ ಆಗಸ್ಟ್ 11ನೇ ತಾರೀಕು ಸಂಜೆ 7 ಗಂಟೆಗೆ ಶುರುವಾಗ್ತಿದೆ ನಮ್ಮ ಧಾರಾವಾಹಿ. ನಾನು ಈ ಧಾರಾವಾಹಿಯಲ್ಲಿ ಅರ್ಚನಾ ಪಟೇಲ್ ಅನ್ನುವಂಥ ಒಂದು ಪಾತ್ರ ಮಾಡ್ತಾ ಇದ್ದೀನಿ. ನನಗೆ ಇದು ಮೊದಲನೇ ಸೀರಿಯಲ್. ನಮ್ಮೂರು ಹಾಸನ. dharani ಸರ್ ಮತ್ತು ಪ್ರಮೀಳಾ ಮ್ಯಾಮ್ ನನ್ನನ್ನು ಲಾಂಚ್ ಮಾಡ್ತಾ ಇರೋದು. ಮೊದಲನೇ ಸೀರಿಯಲ್ ಆಗಿರೋದ್ರಿಂದ ತುಂಬ ಎಕ್ಸೈಟ್ ಆಗಿದ್ದೀನಿ. ಮತ್ತು ಅರ್ಚನಾ ಪಟೇಲ್ ಅನ್ನುವಂಥ ಕ್ಯಾರೆಕ್ಟರ್ ನನಗೆ ಹೇಗೆ ಸಿಕ್ತು ಅಂದರೆ, ಫಸ್ಟ್ ಆಫ್ ಆಲ್ ನಾನು ಈ ಫೀಲ್ಡಿಗೆ ಬರಬೇಕು ಅನ್ನೋ ಯೋಚನೆಯಲ್ಲಿ ಇರಲಿಲ್ಲ. ಸಡನ್ನಾಗಿ ಅಚಾನಕ್ಕಾಗಿ ಒಲಿದು ಬಂದಂಥ ಭಾಗ್ಯ ಇದು ನನ್ನ ಬದುಕಿಗೆ. ಸೊ ನಾನು ಹಾಸನದಿಂದ ಒಂದು ಲುಕ್ ಟೆಸ್ಟ್ಗೆ ಅಂತ ಇಲ್ಲಿಗೆ ಬಂದು, ಲುಕ್ ಟೆಸ್ಟ್ ಆದಮೇಲೆ ನೆಕ್ಸ್ಟ್ ಡೇನೇ ನಂಗೆ ಕಾಲ್ ಬಂತು, you are selected ಅಂತ. ನೆಕ್ಸ್ಟ್ ಡೇಯಿಂದನೇ ಶೂಟ್ ಶುರುವಾಗೋಯಿತು. ತುಂಬ ಸಡನ್ನಾಗಿ ಆಗೋಯಿತು, ಬಟ್ ಅಷ್ಟೇ ಚೆನ್ನಾಗಿ ಮೂಡಿ ಬರ್ತಾ ಇದೆ ಇದು ಒಂದು ಶೂಟಿಂಗ್ ಆಗಲಿ, ಸೀರಿಯಲ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಮತ್ತು ಈ ಒಂದು ಪಾತ್ರನ ನಾನು ಮಾಡಬೇಕು ಅಂತಿರಲಿಲ್ಲ. ಮುಂಚೆ ತುಂಬ ಜನನ ಆಡಿಷನ್ ಮಾಡಿದರು ಅರ್ಚನಾ ಪಟೇಲ್ ಕ್ಯಾರೆಕ್ಟರ್ಗೆ. ಬಟ್ ಅದೇನೋ ಗೊತ್ತಿಲ್ಲ, ನನ್ನ ಹೆಸರು ಬರ್ದಿತ್ತು ಅಂತ ಅನಿಸುತ್ತೆ ಪೇಪರ್ ಮೇಲೆ, ಹಾಗಾಗಿ ಪಾತ್ರ ನನಗೆ ಸಿಕ್ತು. ಇದಕ್ಕೆ ಕಾರಣ ಒಂದು ನಮ್ಮ ಅಣ್ಣ ಜಯರಾಮಣ್ಣ ಅಂತ ಇದ್ದಾರೆ. ಅವರು ನನಗೆ ಕರ್ಕೊಂಡು ಬಂದು ಎಲ್ಲ ಈ ಥರ ಲುಕ್ ಟೆಸ್ಟ್ ಮಾಡಿಸಿದ್ರು. And Dharani sir, Pramila ma'am first day look test ಆದಮೇಲೆ ಚೆನ್ನಾಗಿ ಬಂದು ಅವರು ನನ್ನ ಸೆಲೆಕ್ಟ್ ಮಾಡಿದರು. ಚಾನಲ್ ಕೂಡ ಓಕೆ ಆಯಿತು, ತುಂಬ ಖುಷಿ ಆಯಿತು. ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂತಂದರೆ, ಪಾತ್ರ ತುಂಬ ಬಬ್ಲಿ ಬಬ್ಲಿ, ತುಂಬ ಚಿಕ್ಕ ಹುಡುಗಿ. ಅಕ್ಕ ಅಪ್ಪ ಏನು ಹೇಳ್ತಾರೆ, ಅಪ್ಪ ಮತ್ತು ಅಕ್ಕ ಏನು ಮಾಡ್ತಾರೆ ಅದನ್ನ ನೋಡಿಕೊಂಡು ಕಲಿಯುವಂಥ ಪಾತ್ರ. ಚಿಕ್ಕವಳಾಗಿರೋದ್ರಿಂದ ಅಕ್ಕ ಏನು ಹೇಳ್ತಾಳೆ ಅದು ಕರೆಕ್ಟು ಅನ್ನೋ ಥರ, ಅವಳು ಏನು ಹೇಳ್ಕೊಟ್ರು ಅದನ್ನು ಕಲ್ತ್ಕೊಂಡು ಹೋಗುವಂಥದ್ದು. ತುಂಬ ಮುದ್ದಾಗಿ ಬೆಳೆಸಿರುವಂಥ ಕ್ಯಾರೆಕ್ಟರು ಅರ್ಚನಾ ಪಟೇಲ್. ಯಾಕಂದರೆ ಅಪ್ಪ ಫುಲ್ ರಿಚ್ ಫ್ಯಾಮಿಲಿ ಆಗಿರೋದ್ರಿಂದ ಮನೇಲಿ ಏನೇ ಸಮಸ್ಯೆ ಬಂದರೂ ಅದು ನನ್ನ ತನಕ ಬರೋದೇ ಇಲ್ಲ. ಅಕ್ಕ ಮತ್ತು ಅಪ್ಪ ಎಲ್ಲ ಸಾಲ್ವ್ ಮಾಡಿಬಿಡ್ತಾರೆ. ನನಗೇನು ಪ್ರಾಬ್ಲಮ್ ಆಗದೇ ಇರೋ ಥರ ತುಂಬ ಮುದ್ದಾಗಿ ಪ್ಯಾಂಪರ್ಡ್ ಆಗಿ ಅರ್ಚನಾ ಪಟೇಲ್ನ ಬೆಳೆಸಿದ್ದಾರೆ. ಸೊ ತುಂಬ ಚಬ್ಬಿ ಆ್ಯಂಡ್ ಬಬ್ಲಿ ಕ್ಯಾರೆಕ್ಟರ್. ನಾನು ನನ್ನನ್ನು ಫಸ್ಟ್ ಟೈಮ್ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಕಾಯ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ನಮ್ಮ ಧಾರಾವಾಹಿನ ನೋಡಿ ಸಪೋರ್ಟ್ ಮಾಡಿ. Thank you.